ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸರಿ ಬಂಡವಾಳ ಹಾಕಿ ಹೆಚ್ಚು ಲಾಭವನ್ನು ಗಳಿಸುವ 10 ಒಳ್ಳೆಯ ಕೆಲಸದ ಬಗ್ಗೆ ತಿಳಿಯೋಣ. ಈ ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಹಾಗಾಗಿ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಆನ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Fact number 1, hair salon. ಇವನು 50,000ವನ್ನು ಖರ್ಚು ಮಾಡಿ ಒಂದು ಸಣ್ಣ ಅಂಗಡಿಯನ್ನು ಹಾಕಿ, ಅದಕ್ಕೆ ವಿದ್ಯುತ್ ಹಾಕಿಸಿ, ಬೇಕಾದಂಥ ಸಾಮಗ್ರಿಗಳನ್ನು ಕೊಂಡುಕೊಂಡು, ಉದಾಹರಣೆಗೆ ಬ್ಲೇಡ್, ಬಾಚಣಿಕೆ, ಮಿರರ್, ಕುರ್ಚಿ, ಹೇರ್ ಕಟ್ಟಿಂಗ್ ಮಿಷನ್ ಮುಂತಾದ ಒಮ್ಮೆ ಖರೀದಿ ಮಾಡಿದರೆ ಸಾಕು, ಮತ್ತೆ ಅದನ್ನು ಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಒಂದು ದಿನಕ್ಕೆ ಅವನಿಗೆ 15 ಮಂದಿ ಗ್ರಾಹಕರು ಬಂದರೆ ಒಬ್ಬರಿಗೆ 100 ರೂಪಾಯಿ ಅಂತೆ ಒಂದು ದಿನಕ್ಕೆ 1500 ರೂಪಾಯಿಗಳನ್ನು ಗಳಿಸಬಹುದಾಗಿದೆ. ಒಂದು ತಿಂಗಳಿಗೆ 45,000ದವರೆಗೂ ಗಳಿಸಬಹುದಾಗಿದೆ. 2 ತಿಂಗಳಲ್ಲಿ ಅವನು ಖರ್ಚು ಮಾಡಿದ ಹಾಕಿಸಿದ ಅಂಗಡಿಯ ವೆಚ್ಚವನ್ನು ತೆಗೆದು ಇನ್ನೂ ಹೆಚ್ಚಿಗೆ ಹಣವು ಗಳಿಸಲು ಅವನಿಗೆ ಸಹಾಯವಾಗುತ್ತದೆ. Fact number 2, photographer. ಇವನು ಮೊದಲಿಗೆ 1 ಲಕ್ಷದಿಂದ 2 ಲಕ್ಷದವರೆಗೂ ಒಂದು ಕ್ಯಾಮರಾವನ್ನು ಖರೀದಿ ಮಾಡಿ, 1 ಲಕ್ಷದ ಒಳಗೆ ಒಂದು ಸ್ಟುಡಿಯೋವನ್ನು ಸ್ಥಾಪಿಸಿ, ಅದರೊಳಗೆ ವಿದ್ಯುತ್ ಬಿಲ್, ಸಿಸ್ಟಮ್, ಕಂಪ್ಯೂಟರ್, ಅದಕ್ಕೆ ಬೇಕಾಗಿರುವ ಲೈಟಿಂಗ್ಗಳನ್ನು ಖರೀದಿ ಮಾಡಿ, ಒಂದು ಒಳ್ಳೆಯ ಸೆಟಪ್ಪನ್ನು ಮಾಡಿಕೊಂಡು ಒಂದು ತಿಂಗಳಿಗೆ 10ರಿಂದ 15 ಕಾರ್ಯಕ್ರಮಗಳನ್ನು ಮಾಡಿದರೆ ಅವನಿಗೆ ಬೇಕಾದಷ್ಟು ಹಣ ಸಿಗುತ್ತದೆ. ಉದಾಹರಣೆಗೆ ಮದುವೆ, ಫೋಟೋಶೂಟ್, ಪ್ರೀ ವೆಡ್ಡಿಂಗ್, ಹುಟ್ಟಿದ ಹಬ್ಬ, ಜಾತ್ರೆ ಇಂತೆ ಮುಂತಾದವು ಕಾರ್ಯಕ್ರಮಗಳನ್ನು ಮಾಡಿ ಅವನು ಕಾರ್ಯಕ್ರಮದ ಅನುಗುಣವಾಗಿ ವೆಚ್ಚವನ್ನು ಹಾಕಿದರೂ ಸಹ ತಿಂಗಳಿಗೆ ಬರೋಬ್ಬರಿ ಏನೂ ಇಲ್ಲ ಅಂದರೂ 1 ಲಕ್ಷದವರೆಗೂ ಆದಾಯ ಗಳಿಸಬಹುದಾಗಿದೆ. ಇದಕ್ಕೆ ಯಾವುದೇ ಒಂದು ಖರ್ಚು ದಿನನಿತ್ಯ ಇರುವುದಿಲ್ಲ. ಒಂದು ಸರಿ ಕ್ಯಾಮರಾವನ್ನು ಖರೀದಿ ಮಾಡಿದರೆ ಸಾಕು ಮತ್ತು ಒಂದು ಅಂಗಡಿ ಸ್ಥಾಪಿಸಿದರೆ ಸಾಕು, ಬರೀ ಲಾಭವನ್ನಷ್ಟೇ ಗಳಿಸುವ ಕೆಲಸ ಮತ್ತು ಯಾವುದೇ ಒಂದು ಖರ್ಚು ಮಾಡುವ ಕೆಲಸ ಇರುವುದಿಲ್ಲ. ಒಂದು ಸರಿ ಬಂಡವಾಳ ಹಾಕಿ ಬರೀ ಲಾಭವನ್ನಷ್ಟೇ ಗಳಿಸುವ ಕೆಲಸ ಯಾವುದಾದರೂ ಇದ್ದರೆ ಅದರಲ್ಲಿ ಫೋಟೋಗ್ರಾಫರ್ ಒಂದು ಒಳ್ಳೆಯ ಕೆಲಸ ಎಂದು ಹೇಳಬಹುದು. Fact number 3, beauty parlour. ಮೊದಲಿಗೆ 50,000ದಿಂದ 1 ಲಕ್ಷದವರೆಗೂ ಒಂದು ಅಂಗಡಿಯನ್ನು ನಿರ್ಮಾಣ ಮಾಡಿ, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಖರೀದಿ ಮಾಡಿ, ಉದಾಹರಣೆಗೆ ಬ್ಯೂಟಿ ಪ್ರಾಡಕ್ಟ್, ಫರ್ನಿಚರ್, ಮಿರರ್, ಅಂಗಡಿ ಅಲಂಕಾರ ವಸ್ತುಗಳು, ಲೈಸೆನ್ಸ್ ಮತ್ತು ನೋಂದಣಿ ಇತ್ಯಾದಿ. ಶಾಪ್ನಲ್ಲಿ ಕೆಲಸ ಮಾಡುವ ನೌಕರರಿಗೆ ಮತ್ತು ವಿದ್ಯುತ್ ಮತ್ತು ನೀರಿನ ಬಿಲ್, ಅಂಗಡಿ ಬಾಡಿಗೆ, ಹೀಗೆ ತಿಂಗಳಿಗೆ 10ರಿಂದ 20 ಸಾವಿರವರೆಗೂ ಖರ್ಚು ಮಾಡಿದರೂ ಸಹ ದಿನಕ್ಕೆ 5ರಿಂದ 10 ಗ್ರಾಹಕರು ಬಂದರೆ ಒಬ್ಬ ಗ್ರಾಹಕರಿಗೆ 100ರಿಂದ 150ರವರೆಗೂ ಶುಲ್ಕ ವಿಧಿಸಿದರೆ ಒಂದು ದಿನಕ್ಕೆ 2,000 ಮೀರುವಷ್ಟು ಹಣ ಗಳಿಸಬಹುದಾಗಿದೆ. ತಿಂಗಳಿಗೆ 60,000 ಹಣ ಮೀರುವಷ್ಟು ಗಳಿಸಬಹುದಾಗಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಗಳಿಸಬಹುದಾದ ಒಂದು ಒಳ್ಳೆಯ ಕೆಲಸ ಇದು. ಫ್ಯಾಕ್ಟ್ ನಂಬರ್ 4, ರೈತ. ರೈತ ತನ್ನ ಹೊಲದಲ್ಲಿ ವಿಧ ವಿಧವಾದ ತರಕಾರಿಗಳನ್ನು ಬೆಳೆದು ಸಂತೆಯಲ್ಲಿ ಮಾರಬಹುದು ಅಥವಾ ವ್ಯಾಪಾರಸ್ಥರಿಗೆ ಮಾರಬಹುದು. ಯಾವುದೇ ಒಂದು ಖರ್ಚು ಇರುವುದಿಲ್ಲ. ಖರ್ಚು ಇರಲಾರದೇ ಹಣವನ್ನು ಪಡೆಯಬಹುದು. ಅದೇ ರೀತಿಯಾಗಿ ಹಣ್ಣಿನ ಗಿಡಗಳನ್ನು ಬೆಳೆಸಿ ಹಣ್ಣುಗಳನ್ನು ಮಾರಬಹುದು ಮತ್ತು ಬೇರೆ ಬೇರೆ ಹೂವುಗಳನ್ನು ಮಾರಬಹುದು.
ಯಾವುದೇ ಒಂದು ಖರ್ಚು ಇರುವುದಿಲ್ಲ. ಆದರೆ ರೈತನ ಶ್ರಮ ಅತಿ ದೊಡ್ಡದು. ಹಗಲು ರಾತ್ರಿ ಎನ್ನದೇ ಅವನು ಶ್ರಮಪಟ್ಟಿರುತ್ತಾನೆ. ಅದಕ್ಕೆ ಅವನಿಗೆ ಸರಿಯಾದ ಬೆಲೆ ಸಿಕ್ಕರೆ ಉತ್ತಮ, ಇಲ್ಲದಿದ್ದರೆ ಅವನ ಕಷ್ಟಪಟ್ಟಿದ್ದಕ್ಕೂ ಪ್ರತಿಫಲ ಸಿಗುವುದಿಲ್ಲ. ಆದರೂ ರೈತರ ಕೆಲಸ ಉತ್ತಮವಾದದ್ದು. ಯಾವುದೇ ಒಂದು ಖರ್ಚು ಇಲ್ಲದೆ ದುಡ್ಡು ಮಾಡಬಹುದಾಗಿದೆ. ಫ್ಯಾಕ್ಟ್ ನಂಬರ್ 5, ಸಣ್ಣ ಪ್ರಮಾಣದ ಟೀ ವ್ಯಾಪಾರಿ. ಇವನು ಮನೆಯಲ್ಲಿಯೇ ಚಹಾ ತಯಾರಿ ಮಾಡುತ್ತಾನೆ. ಇದಕ್ಕೆ ಸ್ವಲ್ಪ ಶುಗರ್ ಮತ್ತು ಟೀ ಪುಡಿ ತೆಗೆದುಕೊಳ್ಳುತ್ತಾನೆ ಮತ್ತು ಕೆಲವು ಕಪ್ಪುಗಳನ್ನು ತೆಗೆದುಕೊಳ್ಳುತ್ತಾನೆ. ಬಿಟ್ಟರೆ ಯಾವುದೇ ಒಂದು ಖರ್ಚು ಇರುವುದಿಲ್ಲ. ಒಂದು ಚಹಾದ ಬೆಲೆ 5 ರೂಪಾಯಿಯಂತೆ ಒಂದು ದಿನಕ್ಕೆ 200ರಿಂದ 500 ಜನಕ್ಕೆ ಚಹಾ ಮಾರಿದರೆ ಒಂದು ದಿನಕ್ಕೆ 2500 ರೂಪಾಯಿಗಳನ್ನು ಗಳಿಸಬಹುದು. ತಿಂಗಳಿಗೆ ಸರಾಸರಿ 70,000ವರೆಗೂ ಹಣ ಗಳಿಸಬಹುದು. 5,000 ಖರ್ಚು ಮಾಡಿದರೂ ಸಹ ಇನ್ನೂ ಅವನಿಗೆ ಮುಂದೆ 65,000ಗಳವರೆಗೂ ಹಣ ಉಳಿಯುತ್ತದೆ. ಇದು ಒಂದು ಒಳ್ಳೆಯ ಕೆಲಸ. ಫ್ಯಾಕ್ಟ್ ನಂಬರ್ 6, ಹಾಲು ಉತ್ಪಾದಕ. ಒಬ್ಬ ವ್ಯಕ್ತಿ 50,000 ರೂಪಾಯಿಗಳನ್ನು ಕೊಟ್ಟು ಹಸು ಅಥವಾ ಎಮ್ಮೆಯನ್ನು ಖರೀದಿಸಿ ಅದನ್ನು ಚೆನ್ನಾಗಿ ಮೇಯಿಸಿ ಹಾಲು ಕರೆದು ಮಾರಾಟ ಮಾಡಿದರೆ ದಿನಕ್ಕೆ 5 ಲೀಟರಂತೆ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಸೇರಿದಂತೆ 10 ಲೀಟರ್ ಹಾಲನ್ನು ಕರೆದು ಒಂದು ಲೀಟರ್ಗೆ 60ರಿಂದ 70 ರೂಪಾಯಿಯಂತೆ ಮಾರಾಟ ಮಾಡಿದರೂ ಅಥವಾ ಡೈರಿ ಫಾರ್ಮ್ಗೆ ಹಾಕಿದರೂ ದಿನಕ್ಕೆ 700 ರೂಪಾಯಿಗಳನ್ನು ಗಳಿಸಬಹುದಾಗಿದೆ. ತಿಂಗಳಿಗೆ 21,000ದವರೆಗೂ ಗಳಿಸಬಹುದಾಗಿದೆ. ಯಾವುದೇ ಒಂದು ಖರ್ಚು ಇಲ್ಲದೇ ಮೊದಲಿಗೆ ಒಂದು ಹಸು ಅಥವಾ ಎಮ್ಮೆಯನ್ನು ಖರೀದಿ ಮಾಡಿದರೆ ಸಾಕು. ಆ ಹಸು ಕರು ಹಾಕುವುದರಿಂದ ಮತ್ತಷ್ಟು ಹಸುಗಳು ಉತ್ಪತ್ತಿಯಾಗುತ್ತದೆ ಮತ್ತು ಹೆಚ್ಚು ಲಾಭ ಗಳಿಸಲು ಸಹಾಯ ಆಗುತ್ತದೆ. ಫ್ಯಾಕ್ಟ್ ನಂಬರ್ 7, ಮೀನುಗಾರಿಕೆ. ಮೀನುಗಾರರು ಸಮುದ್ರದಲ್ಲಿ ಶಿಪ್ ಅಥವಾ ಹಡಗಿನಲ್ಲಿ ಹೋಗಿ ಮೀನುಗಳನ್ನು ಹಿಡಿದುಕೊಂಡು ಬಂದು ಅದನ್ನು ಮಾರ್ಕೆಟ್ಗೆ ಅಥವಾ ವ್ಯಾಪಾರಿಗೆ ಕೆಜಿಗೆ 100 ಅಥವಾ 50ರಂತೆ ಮಾರಿದರೂ ಸಹ ಅವರಿಗೆ ಯಾವುದೇ ರೀತಿ ನಷ್ಟ ಆಗುವುದಿಲ್ಲ. ಅವರು ಆರಾಮಾಗಿ ಹಣವನ್ನು ಗಳಿಸಬಹುದು. ಅವರು ಖರ್ಚು ಎಂದರೆ ಅಡುಗೆಗೆ ಅಥವಾ ಶಿಪ್ ಇಂಧನ ಹಾಕುವುದು ಅಷ್ಟೇ ಖರ್ಚು, ಬಿಟ್ಟರೆ ಯಾವುದೇ ಒಂದು ಹೆಚ್ಚಿಗೆ ಖರ್ಚು ಇರುವುದಿಲ್ಲ. ಇದು ಒಂದು ಒಳ್ಳೆಯ ಕೆಲಸವಾಗಿದೆ. ಫ್ಯಾಕ್ಟ್ ನಂಬರ್ 8, ಸ್ಟ್ರೀಟ್ ಫುಡ್. ಬೀದಿ ಬದಿಯ ವ್ಯಾಪಾರಿಗಳು, ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವವರು. ಅವರ ಖರ್ಚು ಎಂದರೆ ಸ್ವಲ್ಪ ಕಿರಾಣಿಯನ್ನು ಖರೀದಿ ಮಾಡಿದರೆ ಸಾಕು. ಅವರು ಮಾಡುವ ಫಾಸ್ಟ್ ಫುಡ್ ನಂತಹ ಇತ್ಯಾದಿ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡಿ ತಿಂಗಳಿಗೆ 50ರಿಂದ 60 ಸಾವಿರದವರೆಗೂ ಹಣವನ್ನು ಗಳಿಸುತ್ತಾರೆ. ಇವರಿಗೆ ಯಾವುದೇ ಒಂದು ಅಂಗಡಿಯ ಬಾಡಿಗೆ ಅಥವಾ ವಿದ್ಯುತ್ ಬಿಲ್ಗೆ ಯಾವುದೇ ಒಂದು ಖರ್ಚು ಇರುವುದಿಲ್ಲ. ಬರೀ ಕಿರಾಣಿ ಸಾಮಗ್ರಿಗಳನ್ನು ಖರೀದಿ ಮಾಡುವುದಷ್ಟೇ ಇವರ ಖರ್ಚು. ಅದನ್ನು ಬಿಟ್ಟರೆ ಯಾವುದೇ ಒಂದು ಖರ್ಚು ಇರುವುದಿಲ್ಲ. ಆರಾಮಾಗಿ ಇವರ ಜೀವನವನ್ನು ಸಾಗಿಸಬಹುದಾಗಿದೆ. ಇದು ಒಂದು ಒಳ್ಳೆಯ ಕೆಲಸ. Fact number 9, tailoring. Tailoring ಮಾಡುವ ಅತಿ ಹೆಚ್ಚು ಹಣವನ್ನು ಯಾವುದೇ ಒಂದು ಖರ್ಚು ಇಲ್ಲದೆ ಪಡೆಯುತ್ತಾನೆ. ಅದು ಹೇಗೆಂದರೆ 25,000ದಿಂದ 50,000ದವರೆಗೂ ಖರ್ಚು ಮಾಡಿ ಒಂದು ಮಿಷಿನ್ ಅನ್ನು ಖರೀದಿ ಮಾಡಿ ಅವನ ಮನೆಯಲ್ಲಿ ಇಟ್ಟು ಅದರ ಕೆಲಸವನ್ನು ಆರಂಭಿಸುತ್ತಾನೆ. ಒಂದು ಶರ್ಟ್ ಮತ್ತು ಒಂದು ಪ್ಯಾಂಟಿಗೆ 500ರಿಂದ 700ರವರೆಗೂ ಸಂಭೋಗ ಪಡೆಯುತ್ತಾನೆ. ಹಾಗೆ ಹೆಣ್ಣು ಮಕ್ಕಳ ಬ್ಲೌಸ್, ಚೂಡಿದಾರ್ ಹೀಗೆ ಮುಂತಾದ ವಿಧ ವಿಧವಾದ ಬಟ್ಟೆಗಳನ್ನು ಹೊಲಿಯುವುದರ ಮೂಲಕ ಹೆಚ್ಚು ಹಣ ಗಳಿಸುತ್ತಾನೆ. ಇವನ ಖರ್ಚು ಎಂದರೆ ಅದೇ ಸೂಜಿ, ದಾರ, ಸಣ್ಣ ಪುಟ್ಟ ಖರ್ಚುಗಳು. ಇಷ್ಟು ಬಿಟ್ಟರೆ ಯಾವುದೇ ಒಂದು ದೊಡ್ಡ ಖರ್ಚು ಇರುವುದಿಲ್ಲ. ಹಾಗಾಗಿ ಇವನು ಅತಿ ಹೆಚ್ಚು ಹಣ ಗಳಿಸಲು ಇದು ಒಂದು ಒಳ್ಳೆಯ ಕೆಲಸ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸಂಗತಿಗಳೊಂದಿಗೆ ನಿಮ್ಮ ಮುಂದೆ ನಮ್ಮ ಭಾರತ ಚರಿತ್ರೆ.